ಚಿಕ್ಕಮಗಳೂರು ನಗರದ ಬೇಲೂರು ರಸ್ತೆಯಲ್ಲಿ ಜೂನಿಯರ್ ಕಾಲೇಜು ಮತ್ತು ಎಸ್ ಟಿ ಜೆ ಕಾಲೇಜು ಇದ್ದು, ಪ್ರತಿನಿತ್ಯ ನೂರಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ಇದೇ ರಸ್ತೆಯಲ್ಲಿ ತೆರಳಬೇಕಾಗಿದ್ದು, ವಾಹನ ಸವಾರರು ಅತಿ ವೇಗವಾಗಿ ವಾಹನ ಚಲಾಯಿಸುತ್ತಿರುವುದರಿಂದ ಅತಿ ಹೆಚ್ಚು ಅಪಘಾತಗಳಾಗುತ್ತಿದ್ದು, ಈ ರಸ್ತೆಗೆ ಆದಷ್ಟು ಬೇಗ ಹಂಪ್ ಅಳವಡಿಸುವಂತೆ ಒತ್ತಾಯಿಸಿ ಮಧುಕರ್ ಶೆಟ್ಟಿ ಯುವ ಬಳಗದ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿತ್ತು. ಮನವಿಗೆ ಸ್ಪಂದಿಸಿ ಇಂದು ಈ ರಸ್ತೆಗೆ ಹಂಪ್ ಅಳವಡಿಸಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಸಂಚಾರಿ ಪೊಲೀಸ್ ಠಾಣಾಧಿಕಾರಿ ಧನಂಜಯ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಮಧುಕರ್ ಶೆಟ್ಟಿ ಯುವ ಬಳಗದ ಜಿಲ್ಲಾಧ್ಯಕ್ಷ ಚೌಡಪ್ಪ ಅವರು ಮಾಧ್ಯಮ ಹೇಳಿಕೆ ನೀಡಿದರು.
ಆ, ಇತ್ತೀಚಿನ ದಿನಗಳಲ್ಲಿ ಬೇಲೂರು ರೋಡು ಮತ್ತು ನಮ್ಮ ಹಿರೇಮಗಳೂರು ರೋಡ್ ಹೋಗೋವರೆಗೂ ಭಾರಿ ಅನಾಹುತಗಳು ಆಗ್ತಾ ಇತ್ತು. ಇತ್ತೀಚೆಗೆ ಅಷ್ಟೇ ಅಕ್ಟೋಬರ್ ತಿಂಗಳಲ್ಲಿ, ಆಗಸ್ಟ್ ತಿಂಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇದ್ವು ಇಲ್ಲಿ. ಅದೇ ರೀತಿಯಾಗಿ ಆ, ಇಲ್ಲಿ ಹೆಚ್ಚಿನ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಜನ ಸ್ಟೂಡೆಂಟ್ಸು, ಕಾಲೇಜುಗಳು ಜಾಸ್ತಿ ಇದೆ, ಸ್ಕೂಲ್ಸ್ ಜಾಸ್ತಿ ಇದೆ. ಈ ಸಂದರ್ಭದಲ್ಲಿ ಇಲ್ಲಿ ಬರುವಂತಹ ವಾಹನಗಳು ಅತಿ ಹೆಚ್ಚಿನ ವೇಗದಲ್ಲಿ ಬಂದು ಅನಾಹುತಕ್ಕೆ ಒಂದು ಸಮಯ ತಗೊಳ್ತಾ ಇತ್ತು. ಅದೇ ರೀತಿ ಆ, ನಾವು ನಮ್ಮ ಎಸ್ ಪಿ ಸರ್ಗೆ ಮನವಿಯನ್ನು ಕೊಟ್ಟಾಗ ಆ ಆ ಮನವಿಯನ್ನು ಸ್ವೀಕರಿಸಿ ಇವತ್ತು ಆ, ಜನಸಾಮಾನ್ಯರಿಗೆ ಅನುಕೂಲ ಆಗಂಗೆ ಇಲ್ಲಿ ಅಂಶಗಳನ್ನು ಹಾಕ್ತಾ ಇದ್ದಾರೆ. ಬಹಳ ಸಂತೋಷದ ವಿಚಾರ. ಹಾಗೆ ನಮ್ಮ ಸಾರ್ವಜನಿಕರು ಅಷ್ಟೇ ವಾಹನಗಳನ್ನು ಚಲಾಯಿಸುವಾಗ ಅತಿ ಜಾಗೃತೆಯಿಂದ ವಾಹನಗಳನ್ನು ಚಲಾಯಿಸಬೇಕೆನ್ನುವುದು ಈ ಮೂಲಕ ನಾನು ನಿಮಗೆ ವಿನಂತಿಸಿಕೊಳ್ತೇನೆ. ನಿಮ್ಮ ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಬಡವರು ಹೋಗ್ತಾ ಇರ್ತಾರೆ, ಅಸಹಾಯಕರು ಹೋಗ್ತಾ ಇರ್ತಾರೆ, ಮನೆ ಮನೆಗೆ ಅವರೇ ಒಂದು ಮೂಲ ರೂಪ ಆಗಿರ್ತಾರೆ. ಆದ್ದರಿಂದ ದಯವಿಟ್ಟು ವಾಹನಗಳನ್ನು ಚಲಾಯಿಸುವಾಗ ಇದನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೊಂಡು ವಾಹನಗಳನ್ನು ಚಲಾಯಿಸಬೇಕು. ಹಾಗೆ ನಮಗೆ ಸಹಕರಿಸ್ತಾ ಇರುವಂತಹ ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್ ದಯಾನಂದ್ ಧನ ಧನಂಜಯ್ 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 ಸರ್ ಅವರು ಸಹ ಸಹಕರಿಸ್ತಾ ಇದ್ದಾರೆ. ಹಾಗೆ ಪಿ ಡಬ್ಲ್ಯೂ ಅವರು ಸಹ ಇದಕ್ಕೆ ಸಹಕಾರ ನೀಡಿ ಇವತ್ತು ಇಲ್ಲಿ ವೇಗವನ್ನು ನಿಯಂತ್ರಿಸುವ ಅಂಶಗಳನ್ನು ಅಳವಡಿಸ್ತಾ ಇದ್ದಾರೆ. ನಮ್ಮೆಲ್ಲರ ಪರವಾಗಿಯೂ ಹಾಗೂ ಮಧುಕರ್ ಶೆಟ್ಟಿ ಯುವ ಬಳಗ ಇದ್ರ ಪರವಾಗಿಯೂ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.